ನಮಸ್ತೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಆಗುವ ಅತೀ ದೊಡ್ಡ ನೋವು ಯಾವುದು ಗೊತ್ತುಂಟಾ? ಅದು ನಮ್ಮ ಕನಸುಗಳು ಮುರಿದದ್ದು ಅಲ್ಲ, ನಮ್ಮ ಜೀವನದ ಹೋರಾಟದಲ್ಲಿ ಸೋತದ್ದು ಅಲ್ಲ, ನಮ್ಮ ಪ್ರೀತಿಯ ವ್ಯಕ್ತಿಗಳನ್ನು ಕಳೆದುಕೊಂಡಾಗ ಆಗುವ ನೋವು. ತಂದೆ, ತಾಯಿ, ಅಕ್ಕ, ತಂಗಿ, ಗೆಳೆಯ ಅಥವಾ ಜೀವನ ಸಂಗಾತಿ ಯಾರೇ ಆಗಿರಲಿ, ಅವರ ಸಾವು ನಮ್ಮ ಮನಸ್ಸನ್ನೇ ನಡಗಿಸ್ತದೆ. ಯಾಕೆಂದರೆ ಅವರ ಜೊತೆಗಿನ ಪ್ರತಿಯೊಂದು ನೆನಪು, ಪ್ರತಿಯೊಂದು ಮಾತು, ಪ್ರತಿಯೊಂದು ನಗು ನಮ್ಮೆಲ್ಲರನ್ನ ನಮ್ಮ ಹೃದಯದಲ್ಲಿ ಆಳವಾಗಿ ಬೇರೇರುತ್ತದೆ. ಆದರೆ ಒಂದು ದಿನ ಅಕಸ್ಮಾತಾಗಿ ಅವರು ನಮ್ಮ ಜೊತೆ ಇರದೆ ಹೋದರೆ, ನಾವು ಹಂಚಿಕೊಂಡ ಕನಸುಗಳು, ನಾವು ಕಟ್ಟಿಕೊಂಡ ಭವಿಷ್ಯದ ಯೋಜನೆಗಳು ಒಂದೇ ಕ್ಷಣದಲ್ಲಿ ಎಲ್ಲವೂ ಶೂನ್ಯವಾಗಿ ಬಿಡುತ್ತದೆ. ನಾವು ಆಘಾತಕ್ಕೆ ಒಳಗಾಗುತ್ತೇವೆ. ಏಕೆ ನನಗೇ ಹೀಗಾಯಿತು ಎಂದು ಅಳುತ್ತೇವೆ. ಈ ನೋವಿನೊಂದಿಗೆ ನಾನು ಹೇಗೆ ಬದುಕಲಿ ಎಂದು ಯೋಚಿಸುವುದು ಸಹಜ. ಯಾಕೆಂದರೆ ಮನುಷ್ಯ ಪ್ರೀತಿಯ ಸಂಬಂಧಗಳಿಂದ ಬದ್ಧನಾಗಿರ್ತಾನೆ. ಆ ಸಂಬಂಧವು ಕಳೆದುಕೊಂಡಾಗ ಮನಸ್ಸೇ ಮುರಿಯುತ್ತದೆ. ಆದರೆ ಸ್ನೇಹಿತರೆ, ಜೀವನ ಅಲ್ಲೇ ನಿಂತು ಹೋಗುವುದಿಲ್ಲ ಅಲ್ವಾ? ನಾವು ಏನೂ ಮಾಡಿದರೂ ಕಾಲವನ್ನು ಹಿಂದೆ ಮುಂದೆ ಮಾಡಲು ಸಾಧ್ಯ ಉಂಟಾ? ಆ ವ್ಯಕ್ತಿಯನ್ನು ಮರಳಿ ತರಲೂ ಕೂಡ ಸಾಧ್ಯವಿಲ್ಲ. ಆದರೆ ಅವರ ನೆನಪುಗಳನ್ನು ನಮ್ಮ ಶಕ್ತಿಯನ್ನಾಗಿ ಮಾಡುವುದು ಮಾತ್ರ ನಮ್ಮ ಕೈಯಲ್ಲಿ ಇದೆ. ಹಾಗಾಗಿ ಒಂದು ಪ್ರೀತಿಯ ವ್ಯಕ್ತಿಯ ಸಾವು ನಮಗೆ ನೋವು ತರುವುದು, ಆದರೆ ಅದನ್ನೇ ನಾವು ಹೇಗೆ ಪ್ರೇರಣೆಯಾಗಿ ಪರಿವರ್ತಿಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಒಬ್ಬ ಹುಡುಗನಿದ್ದ. ಅವನ ಜೀವನದಲ್ಲಿ ಅವನ ತಾಯಿ ಅವರಿಗೆ ದೊಡ್ಡ ಪ್ರೇರಣೆಯಾಗಿದ್ದಳು. ತಾಯಿ ಯಾವಾಗಲೂ ಅವಳನ್ನು ಉತ್ತೇಜಿಸುತ್ತಿದ್ದಳು, ನೀನು ಬಲಿಷ್ಠ, ನಿನ್ನಿಂದ ಸಾಧ್ಯ ಎಂದು. ಆದರೆ ಒಂದು ದಿನ ಆ ಹುಡುಗ ತಾಯಿಯನ್ನು ಕಳೆದುಕೊಂಡ. ಅವನಿಗೆ ತಕ್ಷಣವೇ ಇಡೀ ಪ್ರಪಂಚವೇ ಖಾಲಿಯಾದಾಗೆ ಅನಿಸಿಬಿಡುತ್ತದೆ. ಓದು, ಕನಸು, ಜೀವನ ಎಲ್ಲವೂ ಅರ್ಥಹೀನ ಎಂದು ಅವನಿಗೆ ಅನಿಸಿಬಿಡುತ್ತದೆ. ಅವನು ಅಳುತ್ತಿದ್ದ. ಅವನ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ತಾಯಿ ಇಲ್ಲದೆ ನಾನು ಹೇಗೆ ಬದುಕಲಿ ಎಂದು. ಆದರೆ ಕೆಲವು ದಿನಗಳ ನಂತರ ಅವನಿಗೆ ನೆನಪಾಯಿತು, ತಾಯಿ ಹೇಳಿದ ಮಾತುಗಳು, ಕೊಟ್ಟ ಪಾಠಗಳು, ಬಿಟ್ಟ ಪ್ರೀತಿ. ಅವನು ಅರಿತುಕೊಂಡ, ತಾಯಿ ಹೇಗಿದ್ದರೂ ಅವಳ ನೆನಪುಗಳು, ಅವಳ ಆಶಯಗಳು ಅವನೊಂದಿಗೆ ಬದುಕುತ್ತವೆ ಎಂದು. ಅದಾದ ಮೇಲೆ ಅವನು ಕುಗ್ಗದೆ ಬದುಕಲು ಆರಂಭಿಸಿದ. ಯಾಕೆಂದರೆ ಅವನು ತಿಳಿದುಕೊಂಡ, ಅವಳು ಸಂತೋಷ ಆಗಬೇಕಾದರೆ ನಾನು ಬಲವಾಗಿ ಬದುಕಬೇಕು ಎಂದು. ಸ್ನೇಹಿತರೆ, ಈ ಕಥೆದಂತೆಯೇ ನಮ್ಮ ಜೀವನದಲ್ಲೂ ಹೀಗೇ ಆಗುತ್ತದೆ ಅಲ್ವಾ? ಒಂದು ಪ್ರೀತಿಯ ವ್ಯಕ್ತಿಯ ಸಾವು ನಮ್ಮ ಜೀವನದಲ್ಲಿ ತಾತ್ಕಾಲಿಕವಾಗಿ ನಮ್ಮನ್ನು ಮುರಿಯಬಹುದು, ಆದರೆ ಜೀವನವು ಅಲ್ಲೇ ನಿಂತು ಹೋಗುವುದಿಲ್ಲ ಅಲ್ವಾ?
ನಾವು ಕಣ್ಣೀರಿಗೆ ಮಾತ್ರ ಸೀಮಿತವಾದರೆ ಅವರ ಆತ್ಮವು ದುಃಖಿಸುತ್ತದೆ. ಆದರೆ ನಾವು ಬಲವಾಗಿ ಬದುಕಿದರೆ, ಅವರ ನೆನಪುಗಳನ್ನು ಶಕ್ತಿಯನ್ನಾಗಿ ಮಾಡಿಕೊಂಡರೆ ಅಷ್ಟೇ ನಿಜವಾದ ಗೌರವ, ಅಷ್ಟೇ ನಿಜವಾದ ಪ್ರಾರ್ಥನೆ. ನಾವು ಅವರ ನೆನಪಿನಲ್ಲಿ ಅಳುತ್ತಾ ಬದುಕಿದರೆ ಅವರು ಬಯಸಿದಂತೆ ನಾವು ಸಂತೋಷವಾಗಿರುವುದಿಲ್ಲ. ಯಾಕೆಂದರೆ ಅವರ ಆಶಯ ನಮ್ಮ ಜೀವನವು ಬೆಳಗುವುದು. ಇನ್ನು ಅವರ ನೆನಪುಗಳನ್ನು ಶಕ್ತಿಯನ್ನಾಗಿ ಮಾಡುವುದು ಹೇಗೆ? ಮರೆಯಲು ಆಗುವುದಿಲ್ಲ, ಆದರೆ ನೆನಪುಗಳು ನೋವಿಗೆ ಬಳಸದೆ ಪ್ರೇರಣೆಯಾಗಿ ಬಳಸಬೇಕು. ಅವರು ಕಲಿಸಿದ ಪಾಠಗಳನ್ನು ನೆನಪಿಸಿಕೊಳ್ಳಿ, ಅವರು ಬಿಟ್ಟ ಹಾದಿಯನ್ನು ಮುಂದುವರಿಸಿ, ಅವರು ಬಯಸಿದ ಕನಸುಗಳನ್ನು ನಾವು ಸಕಾರಗೊಳಿಸೋಣ. ಇದು ಅವರ ಆತ್ಮಕ್ಕೆ ನಿಜವಾದ ಶಾಂತಿ. ನಮ್ಮ ಜೀವನವನ್ನು ಮುಂದುವರಿಯಬೇಕು. ನೋವು ನಮ್ಮನ್ನು ಕುಗ್ಗಿಸಬಹುದು, ಆದರೆ ನೆನಪಿಡಿ, ಜೀವನ ಯಾವತ್ತೂ ಯಾರಿಗೂ ನಿಲ್ಲುವುದಿಲ್ಲ. ಸಮಯ ಗಾಯವನ್ನು ಗುಣಪಡಿಸುತ್ತದೆ, ಆದರೆ ನಾವು ಕೂಡ ಜೀವನವನ್ನು ಸಾಗಿಸಲು ತಯಾರಾಗಿರಬೇಕು. ನಮ್ಮ ಜೀವನದಲ್ಲಿ ಉಳಿದವರಿಗಾಗಿ ನಾವು ಬಲವಾಗಿರಬೇಕು. ಕುಟುಂಬ, ಸ್ನೇಹಿತರು, ಸಮಾಜಕ್ಕಾಗಿ. ಒಬ್ಬರ ಸಾವು ನಮ್ಮನ್ನು ಮುರಿಯಬಾರದು, ಬದಲಿಗೆ ನಮ್ಮನ್ನು ಇನ್ನಷ್ಟು ಬಲಿಷ್ಠರನ್ನಾಗಿಸಬೇಕು. ನೋವು ಬಂದಾಗ ನಾವೇನು ಮಾಡಬೇಕು? ಮೊದಲಿಗೆ ನಾವು ನೋವನ್ನು ಅಡಗಿಸ್ಕೊಳ್ಬಾರ್ದು. ಒಪ್ಪಿಕೊಳ್ಳಿ, ಯಾರಾದರೂ ಹೋದಾಗ ನಾವು ಬಲಿಷ್ಠ ಎಂದು ತೋರಿಸಲು ಅಳದೆ ಇರುವುದು ಅದು ತಪ್ಪು. ನೋವನ್ನು ಹೊರಹಾಕಿ. ಅಳುವುದು ಸಹಜ, ಅದು ದುರ್ಬಲತೆಯಲ್ಲ, ಅದು ಮನುಷ್ಯತ್ವ. ಎರಡನೆಯದು, ನೆನಪುಗಳನ್ನು ಶಕ್ತಿಯನ್ನಾಗಿ ಮಾಡಿ. ಅವರನ್ನು ಮರೆತೇ ಬಿಡುವುದು ಸಾಧ್ಯವಿಲ್ಲ, ಆದರೆ ಅವರ ನೆನಪುಗಳನ್ನು ನೋವಿಗೆ ಬಳಸದೆ ಪ್ರೇರಣೆಯಾಗಿ ಬಳಸಬೇಕು. ಅವರು ಕಲಿಸಿದ ಮಾತುಗಳನ್ನು ಜಾರಿಗೆ ತರುವುದು, ಅವರು ಬಿಟ್ಟ ಕನಸುಗಳನ್ನು ನಾವು ಪೂರ್ತಿಗೊಳಿಸುವುದು. ಇನ್ನು ಮೂರನೆಯದು, ಸಮಯಕ್ಕೆ ತಾಳ್ಮೆ ಕೊಡಿ. ಸಮಯ ಎಲ್ಲ ಗಾಯಗಳನ್ನು ಮರೆ ಮಾಡುತ್ತದೆ. ಮೊದಲ ದಿನ, ಮೊದಲ ತಿಂಗಳು ಕಷ್ಟ, ಆದರೆ ಹಂತ ಹಂತವಾಗಿ ಮನಸ್ಸು ಚೇತರಿಸಿಕೊಳ್ಳುತ್ತದೆ. ಆ ಸಮಯಕ್ಕೆ ಸ್ವಲ್ಪ ತಾಳ್ಮೆ ಕೊಡಬೇಕು ಅಷ್ಟೇ. ಇನ್ನು ನಾಲ್ಕನೆಯದು, ಬದುಕಿರುವವರಿಗಾಗಿ ಬಲವಾಗಿ. ನಮ್ಮ ಸುತ್ತಮುತ್ತ ಇನ್ನೂ ನಮ್ಮನ್ನು ಬಯಸುವವರು ಇದ್ದಾರೆ. ನಮ್ಮ ಕುಟುಂಬದವರು, ಸ್ನೇಹಿತರು, ಮಕ್ಕಳು, ಅವರಿಗಾಗಿ ನಾವು ಬಲವಾಗಿರಬೇಕು. ಅವರ ಮುಂದೆ ನಾವು ಕುಗ್ಗಬಾರದು. ಇನ್ನು ಐದನೆಯದು, ಆತ್ಮಕ್ಕೆ ನಿಜವಾಗಿ ಶಾಂತಿ ಕೊಡುವುದು ಹೇಗೆ? ಅವರ ಆತ್ಮಕ್ಕೆ ಶಾಂತಿ ಸಿಗುವುದು ನಮ್ಮ ಜೀವನವನ್ನು ಚೆನ್ನಾಗಿ ನಡೆಸಿದಾಗ ಮಾತ್ರ. ಅವರು ಬಯಸಿದ್ದು ನಮ್ಮ ಸಂತೋಷವನ್ನು, ನಮ್ಮ ಯಶಸ್ಸನ್ನು. ನಾವು ಅಳುತ್ತಾ ಬದುಕಿದರೆ ಅವರಿಗೆ ನಾವು ಕೊಡುವುದು ನೋವು ಮಾತ್ರ. ನಾವು ಬಲವಾಗಿ ಪ್ರೀತಿಯಿಂದ ಕನಸುಗಳನ್ನು ಸಕಾರವಾಗಿ ಬದುಕಿದರೆ ಮಾತ್ರ ಅದುವೇ ನಿಜವಾದ ಸಂತೋಷ.
ಮರಣ ನಮ್ಮ ಪ್ರೀತಿಯ ವ್ಯಕ್ತಿಗಳನ್ನು ಕಳೆಯಬಹುದು, ಆದರೆ ಅವರ ಪ್ರೀತಿ, ಪಾಠ, ನೆನಪುಗಳು ಯಾರೂ ಕಳೆಯಲಾರರು. ಅದೇ ನಮ್ಮ ಬದುಕಿಗೆ ಶಕ್ತಿ. ಕೊನೆಗೆ ಒಂದು ಮಾತು, ಅವರ ಬದುಕು ನಮಗೆ ಪ್ರೇರಣೆ, ಅವರ ನೆನಪು ನಮಗೆ ಶಕ್ತಿ. ಅವರ ದೇಹ ನಮ್ಮೊಂದಿಗಿಲ್ಲ, ಆದರೆ ಅವರ ಆತ್ಮ ನಮ್ಮ ಹೃದಯದಲ್ಲಿ ಸದಾ ನೆಲೆಸಿದೆ. ಮರಣ ದೇಹವನ್ನು ಬೇರ್ಪಡಿಸಬಹುದು, ಆದರೆ ಪ್ರೀತಿ, ನೆನಪುಗಳನ್ನು ಯಾರೂ ಬೇರ್ಪಡಿಸಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.